ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಹೇಳಿದೆ. ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಪ್ಪ ಅಂದರೆ, ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಹಾಗೆ ಚಾಲೆಂಜಿಂಗ್ ವೀಡಿಯೋಸ್, ಪ್ರ್ಯಾಂಕ್, ನಥಿಂಗ್, ಯಾವ ಥರದ್ದು ವೀಡಿಯೋಸ್ ಮಾಡ್ತಾಯಿಲ್ಲ. ವೀಡಿಯೋಸ್ ಏನಕ್ಕೆ ಮಾಡ್ತಾಯಿಲ್ಲ, ಈಗ ನಾನು ಸುಮಾರು ಒಂದು ವೀಕು, ಒಂದು 5-6 ದಿನದ ಮೇಲೆ ಆಯಿತು ನಾನು ವೀಡಿಯೋಸ್ನ ಮಾಡಿ ಹಾಕಿ. ಏನಕ್ಕೆ ಮಾಡ್ತಾಯಿಲ್ಲ ಅಂತ ನಾನು ಇವತ್ತು ನಿಮ್ಮ ಜೊತೆ ಹೇಳ್ಕೊಳ್ತೀನಿ. ಹಾಗೆ ಒಂದು ಸ್ಮಾಲ್ ಹ್ಯಾಪಿ ವಿಷಯ ಕೂಡ ಇದೆ, ಅದನ್ನು ಹೇಳ್ಕೊಳ್ತೀನಿ. ಈಗ ಮೊದಲನೇದಾಗಿ ಫಸ್ಟು ಕಹಿನ ಹೇಳ್ಬಿಟ್ಟು ಆಮೇಲೆ ಸಿಹಿ ಹೇಳ್ತೀನಿ, ಹ್ಯಾಪಿನ ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟು ಬ್ಯಾಡ್ ವಿಷಯನ ಹೇಳ್ಬಿಡ್ತೀನಿ. ಏನಪ್ಪ ಅಂದರೆ, ನಾನು ಏನಕ್ಕೆ ವಿಡಿಯೋ ಮಾಡ್ತಾಯಿಲ್ಲ ಅಂದರೆ, ನನಗೆ ಹುಷಾರಿಲ್ಲ, ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಗ್ಬಿಡ್ತು. ಫುಲ್ ಜ್ವರ, ಫುಲ್ಲು BP ಎಲ್ಲ ಕಮ್ಮಿ ಆಗಿಬಿಟ್ಟಿತ್ತು ಸಿಕ್ಕಾಪಟ್ಟೆ. ಅಂದರೆ ಜ್ವರ ಬಂದು ಇವಾಗ ಬೆಟರ್ ಆಗಿದೆ, ಜ್ವರ ಎಲ್ಲ ವಾಸಿ ಆಯಿತು. ಆದರೆ ಇನ್ನೂ ಕೂಡ BP full ಕಮ್ಮಿ ಆಗಿಬಿಟ್ಟಿದೆ. 120 ಇರಬೇಕಾಗಿರೋದು ಫುಲ್ಲು 80ಗೆ ಬಂದುಬಿಟ್ಟಿದೆ. ಸಿಕ್ಕಾಪಟ್ಟೆ ವೀಕ್ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ನಾನಂತೂ ಕೂರೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಆ ಥರ ಸಿಚುವೇಶನ್ ಆಗಿಬಿಟ್ಟಿತ್ತು. ಆದರೂ ಕೂಡ ಎಲ್ಲನೂ ಆಸ್ಪತ್ರೆಗೆ ಹೋಗಿ ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು, ಹಾಗೆ ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊಂಡು ಈಗ ಒಂದು ಸ್ವಲ್ಪ ಬೆಟರ್ ಆಗಿದ್ದೀನಿ ಅಂತ ಹೇಳ್ಬೋದು. ನನಗೆ ವೀಡಿಯೋ ಹಿಂಗೆ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೂ ಆಗಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಯಾರು ಕಣ್ ಬಿತ್ತೋ ಏನೋ ನನಗಂತೂ ಗೊತ್ತಿಲ್ಲ, ಫುಲ್ ವೀಕ್ ಆಗಿಬಿಟ್ಟಿದ್ದೀನಿ. ಇವಾಗ ನಾನು ಸ್ವಲ್ಪ ಹುಷಾರಾಗಿ ಈಗ ಒಂದು ಸ್ವಲ್ಪ ಒಂದು ರೇಂಜ್ಗೆ ಕೂತ್ಕೊಳ್ಳೋ ಮಟ್ಕ ಆಗಿದ್ದೀನಿ ಅಂತ ಹೇಳ್ಬೋದು. ಪರವಾಗಿಲ್ಲ, ಇವಾಗ ಸ್ವಲ್ಪ ಹುಷಾರಾಗಿದ್ದೀನಿ. ಆದರೆ ಇನ್ನೂ ಸ್ವಲ್ಪ ತಲೆಯೆಲ್ಲ ಸುತ್ತು, ತಲೆಯೆಲ್ಲ ನೋವಿದು, ನೋವೆಲ್ಲ ಹಾಗೆ ಇದೆ. ಅದನ್ನೆಲ್ಲ ಹುಷಾರು ಮಾಡ್ಕೊಳ್ತೀನಿ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಇವತ್ತು ನಾನು ಮಾತಾಡೋದೇ ಇರುತ್ತೆ, ನಿಮಗೆ ಬೋರ್ ಅಂತ ಅನಿಸ್ಬೋದು. ಬೋರ್ ಅಂತ ಅನ್ಸಿದ್ರೆ ಸಾರಿ. ಅದೇ ಒಂದು ಅದು ಆ ವಿಷಯಕ್ಕೆ ಫುಲ್ ಹುಷಾರಿರ್ಲಿಲ್ವಲ್ಲ, ಅದಕ್ಕೋಸ್ಕರ ವೀಡಿಯೋಸ್ ಮಾಡೋಕ್ಕೆ ಆಗಿರಲಿಲ್ಲ. ಇನ್ಮೇಲಿಂದ ಫುಲ್ ಹುಷಾರಾದ್ಮೇಲೆ ಫುಲ್ ವೀಡಿಯೋಸ್ ಮಾಡಿ ಹಾಕ್ತೀನಿ. ಹಾಗೆ ನೆಕ್ಸ್ಟು ಹ್ಯಾಪಿ ವಿಷಯ ಏನಪ್ಪ ಅಂದರೆ, ಇದು ಸೆಪ್ಟೆಂಬರ್ 11ನೇ ತಾರೀಕು ನಾನು ಈ ವಿಡಿಯೋ ಮಾಡ್ತಿರೋದು. ನಾನು ವಿಡಿಯೋ ಯಾವತ್ತು ಹಾಕ್ತೀನಿ, ನಾಳೆ ಹಾಕ್ತೀನ ಇಲ್ಲ ಆಚೆ ನಾಳೆ ಹಾಕ್ತೀನ ಅಂತ ನನಗೆ ಗೊತ್ತಿಲ್ಲ. ಇವತ್ತಿಗೆ ಕರೆಕ್ಟಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ 3 ತಿಂಗಳಾಯಿತು. ನಂಗೆ ತುಂಬಾ ಖುಷಿ ಆಗ್ತಿದೆ. 3 ತಿಂಗಳಲ್ಲಿ 400 ಜನದ ಮೇಲೆ ಸಬ್ಸ್ಕ್ರೈಬರ್ಸ್ನ ನಾನು ಸಂಪಾದನೆ ಮಾಡಿದ್ದೀನಿ ಅನ್ನೋದು ತುಂಬಾ ಖುಷಿ ಆಗ್ತಿದೆ.
ದುಡ್ಡನ್ನ ಸಂಪಾದನೆ ಮಾಡೋದಲ್ಲ, ಜನಗಳನ್ನ ಫಸ್ಟು ಸಂಪಾದನೆ ಮಾಡ್ಕೋಬೇಕು ನಾವು. ಅದರಲ್ಲಿ ತುಂಬಾ ಖುಷಿ ಆಗ್ತಿದೆ ನನಗೆ. 400 ಜನ ಅನ್ನೋದೇನು ಕಮ್ಮಿ ಅಂತ ನಿಮಗೆ ಅನ್ಸ್ಬೋದು, ನನಗೆ ತುಂಬಾ ಜಾಸ್ತಿ 400 ಜನ ಅನ್ನೋದು. ಅದು ಜಸ್ಟ್ 3 ತಿಂಗಳಲ್ಲಿ ನಾನು 400 ಜನ ಸಬ್ಸ್ಕ್ರೈಬರ್ಸ್ನ ಮಾಡಿದ್ದೀನಿ. ಇವಾಗ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ಅರ್ನಿಂಗ್ಸ್ ಎಲ್ಲ ಮಾಡೋದು ಅಂದರೆ ತುಂಬಾ ಕಷ್ಟ ಇದೆ. ಸುಮಾರಷ್ಟು ಜನ ಯೂಟ್ಯೂಬ್ನ ಮಾಡ್ತಿರೋದ್ರಿಂದ ಚಾಲೆಂಜಸ್ ತುಂಬಾ ಇದೆ. ಅವರು ಇವರು ಇವರು ಅವರು ಅಂತ ಕಂಟೆಂಟ್ನ ಹುಡುಕ್ತಾ ಇರ್ತೀನಿ ನಾನಂತೂ, ಯಾವುದ್ರ ಬಗ್ಗೆ ಮಾಡೋದು ಹಂಗೆ ಹಿಂಗೆ ಅಂತ. ಯಾವುದ್ರ ಬಗ್ಗೆ ಮಾಡಿದ್ರೆ ಜಾಸ್ತಿ ಜನ ನೋಡ್ತಾರೆ, ಜಾಸ್ತಿ ವ್ಯೂಸ್ ಆಗುತ್ತೆ ಅಂತ. ಆದ್ರೂ ಪರವಾಗಿಲ್ಲ, 3 ತಿಂಗಳಲ್ಲಿ 400 ಜನದ ಮೇಲೆ ಸಬ್ಸ್ಕ್ರೈಬರ್ಸ್ನ ನಾನು ಪಡ್ಕೊಂಡಿದ್ದೀನಿ ಅಂದರೆ ತುಂಬಾ ಖುಷಿ ಆಗ್ತಿದೆ. ನಿಮ್ಮೆಲ್ಲರಿಗೂ thank you, thank you so much ಅಂತ ಹೇಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿ ನನ್ನ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡ್ತಿದ್ದೀರಲ್ವ, ತುಂಬಾ ತುಂಬಾ ಧನ್ಯವಾದಗಳು, ತುಂಬಾ thank you. ಇದೇ ರೀತಿ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಗೊತ್ತಿಲ್ಲ, ಇವಾಗ 3 ತಿಂಗಳಿರೋದು 3 ವರ್ಷ ಆದಮೇಲೆ ನನಗೆ ಇನ್ನೂ ಜಾಸ್ತಿ, ಈಗ 400 ಜನ ಇರೋದು 4 ಲಕ್ಷನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ರೀತಿಯಾಗಿ ನಾನು ಹುಷಾರು ತಪ್ಪಿದ್ರೆ ದೇವರಾಣೆ ಮಾಡೋಕ್ಕಾಗಲ್ಲ. ಪರವಾಗಿಲ್ಲ, ನಾನು ನಂಬೋ ಗಣಪತಿನ ಬೇಡ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗಲೂ ನಂಬ್ತೀನಿ, ನೋಡೋಣ ಎಲ್ಲಿವರೆಗೂ ಬರುತ್ತೆ ಅಂತ. ಅದೇ 3 ತಿಂಗಳಲ್ಲಿ ನಾನು 400 ಜನದ ಮೇಲೆ ಸಬ್ಸ್ಕ್ರೈಬರ್ಸ್ನ ಪಡ್ಕೊಂಡಿದ್ದೀನಿ, ಅದೊಂದು ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಅದೇ ಇವಾಗ ಹುಷಾರಿಲ್ವಲ್ಲ, ಬೇಗ ಬೇಗ ನಿಮಗೋಸ್ಕರ ಬೇಗ ಬೇಗ ಹುಷಾರಾಗಿಬಿಟ್ಟು ಬೇಗ ಬೇಗ ವೀಡಿಯೋಸ್ನ ಮಾಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ವೆಯ್ಟ್ ಮಾಡ್ತಾಯಿರಿ. ಏನೋ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಪ್ಲೀಸ್ ವೆಯ್ಟ್ ಮಾಡ್ತಾಯಿರಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಮುಖ ನೋಡ್ತಾ ಇರೋರು ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾವ ಥರ ವೀಡಿಯೋಸ್ ಬೇಕು ಅಂತನಾದ್ರೂ ನೀವು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಆ ರೀತಿನಾದರೂ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.